ಏನು ಕಾಶ್ಮೀರದಲ್ಲಿ ಆ ಇನ್ಸಿಡೆಂಟ್ ಆಗಿದೆಯೋ, ಬಹಳ ದುಃಖ ತರುವಂತಹದ ಇನ್ಸಿಡೆಂಟು. ತಮಗೆಲ್ಲ ತಿಳಿದಿರೋ ಪ್ರಕಾರ ಇನ್ನೇನು ಈ ಟೆರರಿಸ್ಟ್ ಅಂತ ಹೇಳ್ತೀವೋ ಅವ್ರಿಗೂ ಯಾವ್ದು ಜಾತಿ ಧರ್ಮ ಯಾವ್ದು ಇರೋದಿಲ್ಲ. ಅವರು ರಾಕ್ಷಸರು ಇದ್ದಂಗೆ, ಅವರು ಮಾನವದ ಕುಲದಿಂದ ಹುಟ್ಟಿ ಬೆಳೆದಿಲ್ಲ ಅನ್ಸತ್ತೆ. ಇವತ್ತು ಪ್ರಾಣಿಗಳ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಕಾಗೆ ಏನಾನ ಸತ್ರೆ ನೂರಾರು ಕಾಗೆಗಳು ಬರತ್ತೆ. ಒಂದ್ ನಾಯಿ ಮರಿ ಏನಾನ ಸತ್ರೆ ಸುಮಾರು ನಾಯಿಗಳು ಬಂದು ಸೇರ್ಕೊಳತ್ತೆ. ನಾವು ಭಾವಿಸೋದೇನಂದ್ರೆ ನಾವೆಲ್ಲರೂ ಒಂದು, ನಾವು ಮಾನವ ಕುಲದವರು, ನಮ್ಮ ರಕ್ತ ಕೆಂಪು ರಕ್ತ ಅಂತ ನಾವು ಭಾವಿಸ್ತೇವೆ. ಆದ್ರೆ ಈ ಇನ್ಸಿಡೆಂಟ್ ಏನಾಗಿದೆ ಕಾಶ್ಮೀರದಲ್ಲಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಆದ್ರೂ ಅದರಲ್ಲಿ ಮುಸಲ್ಮಾನರು ಸಹ ಅವ್ರಿಗೂ ಕೂಡ ಸಾಯಿಸಿದ್ದಾರೆ. ಇದಕ್ಕೆ ನಾನು ಹೇಳೋದಿಷ್ಟೇ, ಆ ಇಂಟೆಲಿಜೆನ್ಸು ಮತ್ತೊಂದು ಸೆಕೆಂಡ್ರಿ, ಆದ್ರೆ ಆ ಕುಟುಂಬದಲ್ಲಿ ಯಾರು ಸತ್ತಿದ್ದಾರೆ, ಆ ಕುಟುಂಬಕ್ಕೆ ಯಾರು ತಂದ್ಕೊಡೋರು, ಆ ಪ್ರಾಣಗಳು ಯಾರು ತಂದ್ಕೊಡೋರು, ಬಹಳ ದುಃಖದ ಸಂಗತಿ. ಅದರಿಂದ ದೇವರು ಅಲ್ಲ ಆ ಕುಟುಂಬಗಳಿಗೆ ಮರೆಯುವಂತ ಶಕ್ತಿ ಕೊಡ್ಲಿ, ಅವ್ರಿಗೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೊಂತೇನೆ.